Hi viewers, welcome to Shri vlogs. ನೀವು ಹಿಂಗೆ ಬ್ಯಾಗ್ ಹೊಲಿಬೇಕನ್ರಿ? ನೋಡಿರಿ, ನಾ ಹೊಲೆದು ತೋರಿಸ್ತೀನಿ. ಆ ಉದ್ದ 13 ಇಂಚು ಫ್ಯಾಬ್ರಿಕ್, ಅಗಲ 15 ಇಂಚು ತೊಗೊಂಡೇನ್ರಿ. Main fabric, foam sheet, lining ಹಿಂಗೆ ಜೋಡಿಸ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಉದ್ದಾಗಿ 18 ಇಂಚಿಂದ ಪಟ್ಟಿ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಎರಡು ಪಟ್ಟಿ ಕಟ್ ಮಾಡ್ಕೊಂಡೇನಿ. ಇದು ಹ್ಯಾಂಡ್ಲ್ ಹೊಲಿದು ರೆಡಿ ಮಾಡಿ ಬ್ಯಾಗಿಗೆ ಹಚ್ಚಾಕ ನೋಡ್ರಿ. ಇದು ಈಗ ರೆಡಿ ಮಾಡ್ಕೊಂಡು ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಹಿಂಗೆ ಮುತ್ತು ಹಾಕಿ ಇದ್ರೊಳಗೆ ಬೆಂಡ್ ಹಾಕಿ ಹಿಂಗೆ ರೆಡಿ ಮಾಡೇನ್ರಿ. ಹ್ಯಾಂಡ್ಲ್ ಚಂದ ಆಗ್ಯಾವಲ್ರಿ. ಆಮೇಲೆ ಈಗ ಮೇನ್ ಫ್ಯಾಬ್ರಿಕ್ನಾಗ ಅರ್ಧ ಅರ್ಧ ಮಡಚ್ಬೇಕ್ರಿ. ಅರ್ಧ ಮಡಚಿ ಮಾರ್ಕ್ ಹಾಕೇನ್ರಿ. ಈಗ ನೋಡ್ರಿ, ಎರಡೂ ಕಡೆ 2.5 ಇಂಚ್ 2.5 ಇಂಚ್ ಹಿಂಗೆ ಮಾರ್ಕ್ ಹಾಕ್ತೇನೆ. ಮಾರ್ಕ್ ಹಾಕಿ ಹಿಂಗೆ ಹ್ಯಾಂಡ್ಲ್ ಹಚ್ಚಿ ಹೊಲಿತೇನೆ ರೀ. ಅದ್ರ ಜೊತೆಗೆ ಜಿಪ್ಪು ಹಚ್ಚಿ ಹೊಲದ ರೆಡಿ ಮಾಡಿ ಈಗ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಜಿಪ್ಪು ಹ್ಯಾಂಡ್ಲ್ ಹಚ್ಚಿ ರೆಡಿ ಮಾಡೇನಿ ನೋಡ್ರಿ. ಹೆಂಗೆ ಕಾಣಕತ್ತೈತಿ, ಹಿಂಗಾಗೈತೆ ನೋಡ್ರಿ ಹೊಲ್ದಿದ್ದು. ಜಿಪ್ ಹಚ್ಚಿನಲ್ರಿ, ಅಲ್ಲೇ ಈಗ ರನ್ನರ್ ಸಿಗಿಸ್ತೇನೆ ರೀ. ಜಿಪ್ ಓಪನ್ ಮಾಡಾಕ, ಜಿಪ್ ಹಾಕಾಕ ನೋಡ್ರಿ, ಅದು ರನ್ನರ್ ಲಘು ಹೋಗ್ವಲ್ದು ನೋಡ್ರಿ. ರನ್ನರ್ ಕುಂದಿರ್ತೀಗ ನೋಡ್ರಿ, ಹಿಂಗೆ ನಡು ಬಿಟ್ಟ ಫ್ಯಾಬ್ರಿಕ್ ಉಲ್ಟಾ ಮಾಡಿ ಹಿಂಗೆ ಸೈಡಿಗೆ ಹೊಲಿಗೆ ಹಾಕ್ತೀನಿ ರೀ. ಈಗ ನೋಡ್ರಿ, ಈಗ ಬ್ಯಾಗಿಗೆ ತಳ ಬೇಕಲ್ರಿ, ಅದಕ್ಕೆ ಕೆಳಗಡೆ 1.5 ಇಂಚ್ 1.5 ಇಂಚ್ ಹಿಂಗೆ ಮಾರ್ಕ್ ಹಾಕ್ಬೇಕ್ರಿ. ನೋಡ್ರಿ, ಒಂದು ಕಡೆ ಮಾರ್ಕ್ ಹಾಕಿದೆ, ಈಗ ಇನ್ನೊಂದು ಕಡೆ ಮಾರ್ಕ್ ಹಾಕ್ತೀನಿ ನೋಡ್ರಿ. ಇಲ್ಲೂ ಅಷ್ಟೇ ರೀ, 1.5 ಇಂಚ್ 1.5 ಇಂಚ್ ಮಾರ್ಕ್ ಹಾಕಿ ಹಿಂಗೆ ಚೌಕ್ ಒಂದು ಬಾಕ್ಸ್ ಮಾಡ್ಕೊಂಡು ಕಟ್ ಮಾಡ್ಬೇಕ್ರಿ. ಒಂದು ಕಡೆ ಕಟ್ ಆತ್ರಿ. ಈಗ ನೋಡ್ರಿ, ಇನ್ನೊಂದು ಕಡೆ ಕಟ್ ಮಾಡಕತ್ತೀನಿ. ನೀವು ಬ್ಯಾಗ್ ಹೊಲಿಬೇಕಾದ್ರೆ ತಳಕ್ಕೆ ಹಿಂಗೆ ಚೌಕಾಗಿ ಕಟ್ ಮಾಡಿರಿ, 1.5 ಇಂಚ್ 1.5 ಇಂಚ್. ನಿಮಗೆ ಬ್ಯಾಗ್ ಎಷ್ಟು ತಳ ಅಗಲ ಬೇಕಾ ಅಷ್ಟು ಅಗಲ ಕಟ್ ಮಾಡಿರಿ. ನೀವು 2 ಇಂಚ್ ಇಟ್ಟರೆ ತಳ ಇನ್ನೂ ಜಾಸ್ತಿ ಅಗಲಾಗ್ತೈತಿ. ನನಗೆ 1.5 ಇಂಚ್ ಅಷ್ಟೇ ಸಾಕ್ರಿ. ಈಗ ನಾನು ಅದಕ್ಕೆ 1.5 ಇಂಚ್ ಅಷ್ಟೇ ಕಟ್ ಮಾಡತ್ತೀನಿ ರೀ. ನೋಡಿರಿ, ಇದು ಸೈಡಿಗೆ ಪಟ್ಟಿ ಹಚ್ಚಿ ಹೊಲ್ಯಾಕ ಕಟ್ ಮಾಡತ್ತೀನಿ ರೀ. ಅಂದಾಜು ಮೇಲೆ ಕಟ್ ಮಾಡಾಕತ್ತೀನಿ ರೀ. ನಿಮ್ಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡಿರಿ. ನಾ ಪಟ್ಟಿ ಎಷ್ಟು ಸೈಡಿಗೆ ಬಂದೈತೆ ಅಷ್ಟ ಉದ್ದ ತೊಗೊಂಡೇನಿ ರೀ. ಹಿಂಗೆ ಹಚ್ಚಿ ಹೊಲಿಯೋದ್ರಿಂದ ಬ್ಯಾಗಿಂದು ಸೈಡಿಗೆ ಏನು ಹೊಲಿಗೆ ಹಾಕಿರ್ತೀವಲ್ರಿ ನಾವು, ಅಲ್ಲೇ ಎಳಿ ಎಳಿ ಹೋಗೋದಿಲ್ಲ ರೀ. ಫಿನಿಶಿಂಗ್ ನೀಟಾಗಿ ಬರ್ತೈತ್ರಿ. ನೋಡ್ರಿ, ನಿಮ್ಗೆ ಅನುಕೂಲ ಆತಂದ್ರೆ ಹಿಂಗೆ ಸೀದಾ ಇಟ್ಟು ಹೊಲಿರಿ. ನನ್ಗೆ ಅನುಕೂಲ ಆಗಾಕತ್ತಿಲ್ರಿ, ಅದಕ್ಕೆ ನಾನು ಹಿಂಗೆ ಸೀದಾ ಹಿಂದೆ ಇಟ್ಟು ಹೊಲಿತೀನಿ ರೀ. ಈಗ ನೋಡ್ರಿ ಹಿಂಗೆ ಹೊಲಿಗೆ ಹಾಕ್ಬೇಕ್ರಿ. ಈಗ ಒಂದು ಸೈಡ್ ಹೊಲಿಗೆ ಹಾಕಿ ಮುಗಿಸ್ತೀನಿ ರೀ. ನೋಡ್ರಿ ಆ ಕಡೆ ಮುಗಿಸಿದೆ ರೀ, ಒಂದು ಕಡೆ ಹೊಲಿಗೆ ಹಾಕೋದು. ಈಗ ಈ ಕಡೆ ಎರಡನೇ ಕಡೆನೂ ಹೊಲೆ ಹಾಕತ್ತೀನಿ ರೀ. ನೋಡ್ರಿ ಇಲ್ಲೇ ಒಂದು ನಡ್ರಾಕ ಒಂದು ಪಾಕೆಟು ಹೊಲ್ದೇನಿ ರೀ, ಅದಕ್ಕೆ ಜಿಪ್ಪು ಹಚ್ಚೇನಿ ರೀ. ಏನೇನಾರು ಸಣ್ಣ ಸಣ್ಣ ನಮ್ಮ ಥಿಂಗ್ಸ್ ಇಡಾಕ ಬರ್ತೈತ್ರಿ ಅದು. ಪಿನ್ನ, ಹೇರ್ ಪಿನ್ನ, ಬಿಂದಿ ಲಘು ಸಿಗೋ ಅಂಥವು ಸಣ್ಣ ಸಣ್ಣ ನಮ್ಮ ಥಿಂಗ್ಸ್ ಇರ್ತಾವಲ್ರಿ, ಅದು ಆ ಸೈಡಿಂದ ಸಣ್ಣದ ಪಾಕೆಟ್ನಾಗ ಹಾಕಕ್ಕೆ ಬರ್ತೈತ್ರಿ. ನೋಡ್ರಿ ಇದು ಹೊಲ್ದ್ನೆ ಈಗ ಎಳಿ ಎಳಿ ಹೋಗ್ಬಾರ್ದು ಅಂತ ಮಡಚಿ ಹೊಲ್ದು ಬಿಟ್ರೆ ಫಿನಿಶಿಂಗ್ ನೀಟಾಗಿ ಬರ್ತೈತ್ರಿ. ಆಮೇಲೆ ಬ್ಯಾಗು ನೀಟ್ ಕಾಣಿಸ್ತೈತ್ರಿ. ಓಪನ್ ಮಾಡಿ ನೋಡ್ತೀವಲ್ರಿ ನಾವು, ಪಿನ್ ಹೇರ್ ಪಿನ್ ಏನಾರು ಹಾಕಿದ್ವಿ ಅಂದ್ರೆ ಆ ದಾರದಾಗ ಸಿಕ್ಕೊಳ್ಳೋದಿಲ್ರಿ. ನೋಡ್ರಿ ಈಗ ಆಗಲೇ ಸೈಡಿಗೆ ತಳಕ ಅಂತಂದು 1.5 ಇಂಚ್ ಕಟ್ ಮಾಡಿದ್ವಲ್ರಿ, ಅಲ್ಲೇ ಹಿಂಗೆ ಸೀದಾ ಹಿಡ್ದು ಹೊಲಿಗೆ ಹಾಕ್ಬೇಕ್ರಿ. ಒಂದು ಸೀದಾ ಹಿಡ್ದು ಏನು ಹೊಲಿಗೆ ಹಾಕ್ತೀವಲ್ರಿ ಅದು ತಳ ಅಲ್ಲೇ ಅಗಲಾಗ್ತೈತ್ರಿ. 1.5 ಇಂಚ್ 1.5 ಇಂಚ್ ಕಟ್ ಮಾಡಿರ್ತೀವಲ್ರಿ, ಸೀದಾ ಹಿಡಿದ್ಮೇಲೆ 3 ಇಂಚ್ ಆಗ್ತೈತ್ರಿ ಅದು. ನೋಡ್ರಿ ಹಿಂಗೆ ಹೊಲಿಗೆ ಹಾಕ್ಬೇಕ್ರಿ ಫಸ್ಟ್. ನೋಡ್ರಿ ಹೊಲ್ದ ಮೇಲೆ ಈಗ ಅಲ್ಲೂ ಒಂದು ಸಣ್ಣದ ಪಟ್ಟಿ ಹೊಲಿಬೇಕ್ರಿ. ಅಂದ್ರೆ ಅಲ್ಲಿದು ದಾರ ಎಳಿ ಎಳಿ ಹೋಗೋದಿಲ್ರಿ. ನೋಡ್ರಿ ಹಿಂಗೆ ಹೊಲಿಬೇಕ್ರಿ. ನೋಡ್ರಿ ಹಿಂಗೆ ಪಟ್ಟಿ ಹಚ್ಚಿ ಹೊಲ್ದೇನಲ್ರಿ, ಈಗ ಅದನ್ನು ಹೊಲಿಸಿ ಹೊಲಿತೀನಿ ರೀ. ಅಂದ್ರೆ ತಳದಾಗಿಂದು ಪಟ್ಟಿದನು ಫಿನಿಶಿಂಗ್ ನೀಟಾಗಿ ಬರ್ತೈತಿ. ನೋಡ್ರಿ ಹಿಂಗೆ ಹೊಲಿಬೇಕ್ರಿ. ನೋಡ್ರಿ ಆತು ಹೊಲಿಯೋದು. ನೋಡ್ರಿ ಹಿಂಗಾಗೈತೆ ಹೊಲ್ದಿದ್ದು. ನೋಡ್ರಿ ಹಿಂಗೆ ಇನ್ನೊಂದು ಕಡೆನೂ ಹೊಲಿಗೆ ಹಾಕಿ ನಾನು. ನೋಡ್ರಿ ಎರಡೂ ಕಡೆನೂ ಆತು ಹೊಲಿಗೆ ಹಾಕೋದು. ಈಗ ಜಿಪ್ ತೆಗೆದು ಓಪನ್ ಮಾಡಿ ತೋರಿಸ್ತೀನಿ ಬರ್ರಿ ಬ್ಯಾಗ್ ಹೆಂಗಾಗೈತಿ ಅಂತ. ನೋಡ್ರಿ ಇಲ್ಲೇ ನಾವು 3 ಇಂಚ್ ಹೊಲಿಗೆ ಹಾಕಿದ್ವಲ್ರಿ, ನೋಡ್ರಿ ಹಿಂಗೆ ಇಷ್ಟ ಅಗಲ ಆಗೈತಿ. ಅದು ಎರಡೂ ಕಡೆ ಕಾರ್ನರ್ ಸರಿ ಮಾಡ್ಬೇಕ್ರಿ ಹಿಂಗೆ.
ನೋಡ್ರಿ, ತಳ ಸರಿ ಮಾಡಾಕತ್ತೀನಿ ನಾನು ಹಿಂಗೆ. ನೋಡ್ರಿ, ಜಿಪ್ ಹಾಕಿದೆ ನೋಡ್ರಿ. ಹ್ಯಾಂಡ್ಲ್ ಮಸ್ತಾಗಿ ಕಾಣತ್ತಾವಲ್ರಿ ಹ್ಯಾಂಡ್ಲ್. ನೋಡ್ರಿ, ರೆಡಿ ಆಯ್ತು ಬ್ಯಾಗ್. ಹೆಂಗಾಗೈತ್ರಿ? ಚಂದಾಗೈತ್ರಿ ಬ್ಯಾಗ್? ಮಸ್ತ್ ಆಗೈತಲ್ರಿ ಬ್ಯಾಗ್. ಬರ್ರಿ, ಜಿಪ್ ಓಪನ್ ಮಾಡಿ ನೋಡೋಣ ಒಳಗೆ. ನೋಡ್ರಿ, ಇನ್ನೊಂದು ಸಣ್ಣ ಪಾಕೆಟು ರೆಡಿ ಆಗೈತಿ. ನನ್ನ ಮಗ ಸಣ್ಣ ಪಾಕೆಟನ್ನು ತೆಗೆದು ನೋಡಾಕತ್ತಾನ, ನಿಮಗೆ ತೋರಿಸ್ಬೇಕಂತ ನೋಡಿದೆ. ಇಷ್ಟು ಸಣ್ಣದಾಗೈತಿ ಪಾಕೆಟ್. ನಿಮಗೂ ಈ ಥರ ಬ್ಯಾಗ್ ಬೇಕಂದ್ರೆ ಹೇಳ್ರಿ. ಸ್ಕ್ರೀನ್ ಮೇಲೆ ಕಾಣತ್ತಿರೋ ನನ್ನ ನಂಬರಿಗೆ whatsup message ಮಾಡಿರಿ. ನಿಮ್ಮ ಲೊಕೇಶನ್ ಹಾಕ್ರಿ. ನಿಮ್ಮ ಮನೆ ಅಡ್ರೆಸ್ಸಿಗೆ ಬ್ಯಾಗ್ ಹೊಲ್ದು ಕಳಿಸ್ತೇವೆ. Thank you.